ಏನಾಗುತ್ತೆ, ವೇಸ್ಟ್ ಆಗಲ್ಲ.
ಅದೇ ಅದೇ ಅದೇ.
ಕರೆಕ್ಟಾಗಿ ಬುಡಕ್ಕೆ ಎಷ್ಟು ಬೇಕೋ ಅಷ್ಟು ಬಿಡ್ತೀವಿ.
ಹಾಂ ಹಾಂ ಹಾಂ.
ಅದು ಡ್ರಿಪ್ಪಲ್ಲಿ ಬಿಡೋದು ಏನಾಗುತ್ತೆ ಅಂದರೆ ಸ್ವಲ್ಪ ಕಟ್ಕೊಂಬಿಡುತ್ತೆ ನಾಸಲ್.
ಹ್ಞೂ ಹ್ಞೂ.
ಟೇಪ್ ರೋಲ್ ಅಲ್ಲ ಇದು.
ಅದೇ ಅದೇ ಅದೇ.
ಆಮೇಲೆ ನೀರು ಸರಿ ಸಂಬಂಧ ಹೋಗಲ್ಲ.
ಹ್ಞೂ ಹ್ಞೂ.
ಮಾಡ್ತೀವಿ ರೈತರು ಏನೋ ಅವ್ರ ಐಡಿಯಾ.
ಹಾಂ.
ಈ ವರ್ಷ ಈಗ ಬರ್ತಾ ಇದೆ.
ಹಾಂ.
ಈಗ ನೋಡ್ಬೇಕು ಈಗ ಏನಾಗುತ್ತೆ ಈಗ.
ಈ ಪ್ರೆಸೆಂಟ್ ರೇಟ್ ಐತೆ?
ಪ್ರೆಸೆಂಟ್ ರೇಟ್ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಶ್ರಾವಣ ಇನ್ನೊಂದು 5 ದಿನ ಇದೆ.
ಹ್ಞೂ ಹ್ಞೂ.
5 ದಿನಕ್ಕೆ ಮೋಸ್ಟ್ಲಿ ಹೋಗ್ಬೋದು. ಈ ಸಲ ಸ್ವಲ್ಪ ರೇಟ್ ಆಗ್ಬೋದು ಅನಿಸುತ್ತೆ, ಯಾಕಂದರೆ ಬಿಸಿಲು ಭಾಳ ಇತ್ತು.
ಹಾಂ ಹಾಂ.
ಸ್ವಲ್ಪ ಸಸಿ ಉಳಿಸ್ಕೊಂಡಿಲ್ಲ ಈ ಕಡೆ ಜನ ರೈತರು.
ಹಾಂ ಹಾಂ. ಅದೇ ಅದೇ ಅದೇ.
ಸ್ವಲ್ಪ ಸ್ವಲ್ಪ ಕಷ್ಟ ಬಿದ್ದು ಮಾಡಿದ್ರೆ ಸ್ವಲ್ಪ ಡ್ರಿಪ್ಪಲ್ಲಿ ಏನಾಗುತ್ತೆ ಅಂದರೆ ಕಟ್ಕೊಂಡ್ಬಿಡುತ್ತಲ್ಲ, ನೀರು ಹೋಗಲ್ಲ.
ಹಾಂ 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 ಹಾಂ.
ಮಳೆಗಾಲದಾಗ ವಾಟರ್ ಸಾಲ್ಯುಬಲ್ ಆದರೆ ಹೋಗ್ಬಿಡುತ್ತೆ.
ಅದೇ ಅದೇ.
ಗಟ್ಟಿ ಗೊಬ್ಬರಗಳೆಲ್ಲ ಹೋಗಲ್ಲ. ಸ್ವಲ್ಪ ನಾವು ಏನು ಮಾಡಿದ್ರೆ ಡ್ರೆಂಚಿಂಗ್ ಮಾಡಿದರೆ ಸ್ವಲ್ಪ ಬೇರುಳ ಪಾರುಳ.
ಹ್ಞೂ ಹ್ಞೂ ಹ್ಞೂ. ಹಾಂ, ಹಿಂಗೆ ಮಾಡ್ತಾಯಿದ್ರು ಮೊದಲಿಂದಲ್ಲ.
ಅದನ್ನ.
DAP ಒಂದೇ ಐತಾ, ಬೇರೆ ಹಾಕ್ಕೊಂಡಿರಣ್ಣ?
ಅದೇ ಲಕ್ಷ ಅಂತ ಹಾಕಿದ್ದು ಹ್ಯೂಮಿಕ್ ಆಸಿಡ್.
ಹ್ಯೂಮಿಕ್ ಆಸಿಡ್. ಹಾಂ, ಹೆಂಗೆ ಹ್ಯೂಮಿಕ್ ಆಸಿಡ್ ಅಣ್ಣ?
ಅದು ನಾನು 500 ರೂಪಾಯಿ 5 ಕೆಜಿ.
500 ರೂಪಾಯಿ 5 ಕೆಜಿ ಪೌಡ್ರು.
ಗುಳಿಗೆ ಬರುತ್ತೆ ಕರ್ರಿಗೆ.
ಹ್ಞೂ ಹ್ಞೂ ಹ್ಞೂ.
ಸೀವಿಡು ಎಕ್ಸೈಡ್ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ.
ಒಂದು ದಿನ ನೈಟ್ ಫುಲ್ ನೆನೆ ಹಾಕ್ಬಿಟ್ಟು ಬೆಳಿಗ್ಗೆ ಹೊತ್ತು ಹಿಂಗೆ ಬಿಡ್ತೀವಿ.
ಎಲ್ಲಿ ಯಾವ ಅಂಗಡಿ ತರ್ತೀರಣ್ಣ?
ನಾವೆಲ್ಲ ಶಾಂಭವಿ.
ಶಾಂಭವ್ಯಾಗ. ಹ್ಞೂ.